Yes, good morning state.
Good morning.
ನನ್ನ ಹೆಸರು ಬಂದ್ಬಿಟ್ಟು ಬಸವರಾಜ್ ಮಾವನಪ್ಪ ಪೂಜಾರ್ ಅಂತ. ನಾನು ಬಂದಿರೋದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಉಮತಾರದಿಂದ. ವೃತ್ತಿಯಲ್ಲಿ ನಾನು ಕಾರ್ ಚಾಲನೆ ಮಾಡ್ತಾ ಇದ್ದೀನಿ. ನನಗೆ ವೆಸ್ಟೀಜ್ ಅಂತ ಇದಕ್ಕೆ ಮುಂಚೆ ನಾ ಹೆಸರು ಕೇಳಿದ್ದಿಲ್ಲ ನಿಜ ಹೇಳ್ಬೇಕಂದ್ರೆ. ಹೆಂಗಪ್ಪ ಅಂದ್ರೆ ನಮ್ಮ ಅವ್ವಾರಿಗೆ ನಾವು ದವಾಖಾನೆ ತೋರಿಸ್ಬೇಕಾರ ಮೊಣಕಾಲು ನೋವಿಂದ ಸಂಬಂಧ ಭಾಳ ವರ್ಷ, ಎಷ್ಟು 14 ವರ್ಷದ ನೋವು ಅದು. ಎಲ್ಲ ಕಡೆ ತೋರಿಸಿದ್ವಿ ನಾವು ದವಾಖಾನೆ ಅಂತಂದ್ರೆ ಎಲ್ಲ ಒಂದು ಉಳಿದಿದ್ದಿಲ್ಲ. ಎಲ್ಲ ತೋರಿಸ್ಬೇಕಾದ್ರೆ ನಮ್ಮ ಯಮನಾಥ್ ಸರ್ ಬಂದ ಹಿಂಗ ಮತ್ತು ಇಲ್ಲಿ ಸಪ್ಲಿಮೆಂಟ್ಸ್ ಇರ್ತಾವೋ, ಯಾಕೆ ತೋರಿಸ್ಬಾರ್ದು ನಿಮ್ಮ ಅವ್ರಿಗೆ, ಎಲ್ಲ ಕಡೆ ತೋರಿಸ್ತಿರಲ್ಲ, ಅವ್ರ ಚಿಗವ್ರು ತೋರಿಸ್ಬಿಡು ಅಂತಂದ್ರೆ ನಾನು ಇಂಥವ್ರಿಗೂ ನೋಡೇವ್ರಿಪ್ಪ, ಟಿವಿಯಾಗೂ ನೋಡೇವಿ, ಅಡ್ವರ್ಟೈಸ್ ನೋಡಿ ತೊಗೊಂಡು 50,000 ಹಾಳಾಗಿ ಎಲ್ಲ ಕೊಟ್ಟು ಹಾಳಾಗಿವಿ. ಇಂಥ ರಗಡ ಬರ್ತಾವ, ರಗಡ ಹೋಗ್ತಾವ, ನಾವು ನಂಬಲ್ಲ ಅಂತ ನಾ ಫಸ್ಟ್ ಹೇಳಿನಿ. ನಾನು ನಿಜ ನಾನು ನಂಬಿಲ್ಲ. ಆಮೇಲೆ ಏನು ಮಾಡಿದ್ರು ಅವ್ರ, ಇವನ್ ಕಡೆದ ಕೆಲಸವ ನಮ್ಮ ಅಣ್ಣಾರು ಹೇಳಿದ್ರ, ಇಲ್ಲ ತಮ್ಮ ನೀನು ಇದೊಂದು ಸತಿ ನೋಡು, ಎಲ್ಲ ನೋಡಿರಲ್ಲ, ಲಾಸ್ಟ್ ಅನ್ಕೊಂಡು ನೋಡಲ್ಲ ಇದೊಂದು ಅಂತಂದ್ರು ಅವ್ರು. ಆಮೇಲೆ ಮನೆಗೆ ಬಂದ್ರು ಅವ್ರು. ನಮ್ಮ ಅಣ್ಣಾರ ಊರಾಗಿಲ್ಲ, ಮಿಲ್ಟ್ರಿ ಅದಾರ. ಇವ್ರು ಊರಿಗೆ ಬಂದು ಕೇಳ್ತಾ, ಇಲ್ಲ ತಗೋರಿ ನಾನು ಹೇಳಿನೆಲ್ಲ ಮನ್ಯಾಗ ತಗೋರಿ ಅಂತಂದ್ರ. ನಮ್ಮವ್ರು ಯೂಸ್ ಮಾಡಕತ್ತಾರ. ಎಷ್ಟು ಒಂದು 14 ವರ್ಷ ಕಾನೂನು ಸಂಬಂಧ ಸಿಕ್ಕಾಪಟ್ಟೆ ತ್ರಾಸ ತಗೊಂಡಿದ್ವಿ. ಕಮ್ಮಿ ಅಂದ್ರೆ ಒಂದು ತಿಂಗಳದಾಗ ಅಂದ್ರೆ ಅವ್ರಿಗೆ ಇಷ್ಟು ರಿಲೀಫ್ ಆತ. ಇನ್ನು 2 ತಿಂಗಳದ ಇವ್ರು ಹೇಳಿದ್ರು ಫಸ್ಟ್ 3 ತಿಂಗಳು ತಗೋಬೇಕಂತ ಹೇಳಿದ್ರ. ಅವ್ರು ಏನಂದ್ರ ನಮ್ಮವ್ರು ಒಂದೇ ತಿಂಗಳದಾಗ ಇನ್ನು 2 ತಿಂಗಳದ್ದು ಒಮ್ಮೆ ತಂದ್ಬಿಡಿ ನೀವು ಹೋಗಿ ಅಂತ ಅಂದ್ರ ನನಗೆ ಸಪ್ಲಿಮೆಂಟ್ರನ. ಅಂದ್ರೆ ಅವ್ರಿಗೆ ಎಷ್ಟು ಭರೋಸೆ ಬಂದ್ಬಿಡ್ತಿ, ಒಂದ್ ತಿಂಗಳದಾಗ ಕಾಲ್ ನರ ಜಗ್ಗೋದು ಕಡಿಮೆ ಆತ. ನಿದ್ದೆ ಹತ್ತಿದ್ದಿಲ್ಲ, ರಾತ್ರಿ ಎದ್ದು ಕುಂತ ಹೇಳ್ತಿದ್ರ, ಅದು ಕಡಿಮೆ ಆಗ್ಬಿಡ್ತಿ. ಕಡಿಮೆ ಆಗೋಣ ಇನ್ನು 2 ತಿಂಗಳದ ಒಮ್ಮೆ ತೊಗೊಂಬಾನಿ ಅಂತ ಹೇಳಿದ್ರ ನಾನು ಹೋಗಿ. ಅವಾಗ ನನಗೆ ನಂಬಿಕೆ ಬಂತ. ಇವ್ರ ಫಸ್ಟ್ ಕೇಳಿದ್ರಲ್ಲ, ಅವಾಗ ನಾನು ನಂಬಿದ್ದಿಲ್ಲ, ಯಾವಾಗ ಮರ ಇಂಥ ರಗ ನೋಡಿ ನಾ ಅಂದಿದ್ದೆ. ನಂಬಿಕೆ ಬಂದೆ ಅಂದ್ರೆ ನಾನೇ ಬಂದು ಸಪ್ಲಿಮೆಂಟ್ರಿ ತೊಗೊಂಡ್ ಹೋದ್ನಿ 2 ತಿಂಗಳದ ಇಲ್ಲಿ. ಅವಾಗ ನನಗೆ ಗೊತ್ತಾತ ಇದ್ರೊಳಗೆ ಏನೋ ಕೆಲಸ ಐತಿ, ಸಪ್ಲಿಮೆಂಟ್ರಿ ಮಾತ್ರ ಕೆಲಸ ಮಾಡ್ತಾವಂತೇಳಿ. ಅವಾಗ ಇವ್ರು ಕೊಡಾಕ್ ಬಂದ ನಾ ಹೇಳಿದ್ನಿ, ನೋಡಪ್ಪ ನಮ್ಮ ಅವ್ವನ ಕಾಲು ನೋವಿಗೆ ಕಡಿಮೆ ಮಾಡಿದೆ ಅಂದ್ರೆ ನನ್ನ ನಡು ನೋವಿಗೆ ನಾನು ತೊಗೊಂತಾನೆ ಅಂತ ಹೇಳಿದ್ನಿ. ನನಗೆ ಗಿಡದ ಬಿದ್ದ ನಾನು ನೋವು ಅನುಭವಿಸಾಯ್ತಿದ್ನಿ, ಬಟ್ ಯಾವನು ತೊಗೊಂಡಿದ್ದಿಲ್ಲ, ನಾನು ನಂಬಿಕೆ ಇರ್ಲಿಲ್ಲಲ್ಲ. ಒಂದು ನಂಬಿಕೆ ಬಂದ ನಾನು ತೊಗೊಂತಾನೆ ಅಂತ ಅವತ್ತು ಹೇಳ್ಕೇಸಿದ್ನಿ. ಆತ ನೆಕ್ಸ್ಟ್ ಟೈಮ್ ಅವರ್ ಕಡಿಮೆ ಆದ್ಮೇಲೆ ನಾ ತೊಗೊಳಕ್ ಶುರು ಮಾಡಿದೆ. ನಾನು ಟ್ರಕ್ ಹೊಡಿತಿದ್ ಮೊದಲ, ಅದನ್ನ ಬಿಟ್ಟು ಬರಕ್ ಕಾರಣ ನಾನು ನಡ ಅಳ್ಕೋ ಸಂಬಂಧ ಬಿಟ್ಟು ಬಂದಿದ್ನಿ ನಾನು. ಈಗ ನಾನು ಇಲ್ಲಿದ್ದ ಬೆಂಗಳೂರು ಮಟ್ಟ ಕುಂತ್ ಹೊಡೆದ್ರು ಒಂದಿಟ್ಟು ಗಾಡಿ ನಡ ನೋವು ನುಸುದಿಲ್ಲ ನನಗ. ನಾ ಈಗ ಅಷ್ಟು ನಂಬಿಕೆ ನನ್ಗೆ ಅದ್ರ ಮೇಲೆ ಬಂತ. ಯಾವ ವ್ಯಕ್ತಿ ಆದ್ರೂ ಸ್ವತಃ ಏನ್ ಅನುಭವಿಸ್ತಾನಲ್ಲ ಅವಾಗ ನಂಬಿಕೆ ಬರಕ್ ಸಾಧ್ಯ. ಈಗ ನಾವು ಮೊದಲು ಬಂದ್ ಅವ್ರ ಮನೆಗೆ ಹೇಳ್ದ ನಾನ್ ನಂಬಿರ್ಲಿಲ್ಲಲ್ಲ, ಈಗ ನಾ ಇನ್ನೊಬ್ಬ ಹೇಳ್ಬೇಕಂದ್ರ ನನಗ್ ನಂಬಿಕೆ ಬಂದಿಂದಲ್ಲ ಅವ್ನು ಹೇಳಕತ್ತಿದ್ದ. ಈಗ ನಾನು ಡ್ರೈವಿಂಗ್ ಮಾಡ್ತಿರ್ತೇನೆ, ಇವಾಗ ಕಾರ್ ತಗೊಂಡು 4 ವರ್ಷ ಆಯ್ತ. ನನ್ನ ಕೆಲಸ ಏನಪ್ಪಾ ಅಂದ್ರೆ ಪೇಷಂಟ್ನ ದವಾಖಾನೆ ಒಯ್ತೀನಿ, ದವಾಖಾನೆಯಿಂದ ಮನಿ ತಗೊಂಬರ್ತೇನೆ. ಈಗ ಹಿಂಗೆ ಹೇಳ್ಕೊಂತ ಹೇಳ್ಕೊಂತನ ಎಲ್ಲಾ ತರ ಪೇಷಂಟ್ನು ನೋಡಿರ್ತೇನೆ ನಾನು. ಇವ್ರು ಬರೀ ಹೇಳ್ತಿರ್ತಾರ ಆ ಕಾಯಿಲೆ ಈ ಕಾಯಿಲೆ, ಎಲ್ಲಾ ತರದ ಕಾಯಿಲೆನೂ ನಾನು ನೋಡಿಬಿಟ್ಟೇನೆ ಪೇಷಂಟ್ಗಳ ಗಾಡಿ ಒಳಗ. ಯಾಕಂದ್ರೆ ನಂದು ಕೆಲಸನ ಅದ ಅಂದೆ. ನೀನ್ ರಾತ್ರಿ ನಾನು ಡೆಲಿವರಿ ಪೇಷಂಟ್ ಹೋಗಿ ದವಾಖಾನೆಗೆ ಇಳಿಸಿ ಬಂದೆ. ಆ ರಾತ್ರಿ 1 ಗಂಟೆಗೆ ಬಂದ್ ಮಕ್ಕೊಂದನಿ. ಮತ್ತೆ ಬೆಳಿಗ್ಗೆ ಮೀಟಿಂಗ್ ಐತಂದ್ರೆ ಮತ್ತೆ ಇಲ್ಲಿಗೆ ಬಂದೆ ಅದ. ಅಂದ್ರೆ ನಾ ಎಲ್ಲಾ ತರದ ಪೇಷಂಟ್ಗಳನ್ನು ನೋಡಿರ್ತೇನಲ್ಲ, ನೀವು ಯಾಕೆ ದವಾಖಾನೆ ಹಾಳಾಗ್ತೀರಿ? ಈ ತರ ಸಪ್ಲಿಮೆಂಟ್ ಅದಾವ, ನಿಮ್ಗೆ ಯಾವ್ದೋ ಸೈಡ್ ಎಫೆಕ್ಟ್ ಇಲ್ಲ, ತಗೊಂಡ್ ಯಾಕೆ ಯೂಸ್ ಮಾಡಬಾರ್ದು ಅಂತ ಹೇಳ್ಕೊಂತ ಹೇಳ್ಕೊಂತನ ನಾನು ಒಂದೇ ತಿಂಗಳದಾಗನ ಫಾಸ್ಟ್ 8% ಆದೆ. ಅವಾಗ ನನಗೆ 750 ರೂಪಾಯಿ ವೋಚರ್ ಬಂತ. ಆ 750 ರೂಪಾಯಿ ವೋಚರ್ನ 1 ರೂಪಾಯಿ ಕೊಡ್ಲಾರ್ದ ನಾನು ಅಷ್ಟು ಪ್ರಾಡಕ್ಟ್ ಹೋದೆ. ಆ ನೆಕ್ಸ್ಟ್ ಮಂತ್ ಹಂಗ ಇನ್ನೊಬ್ರಿಗೆ ನಮ್ಮ ಹಂಗ ಪರಿಚಯ ಆದವ್ರಿಗೆಲ್ಲ ಹೇಳ್ಕೊಂತ ಹೇಳ್ಕೊಂತ ಮತ್ತೆ ಫಾಸ್ಟ್ 12% ಆದ್ನಿ. 12% ಆದಾಗ ನನಗೆ 1200 ರೂಪಾಯಿ ಬಂತ ವೋಚರ್. ಇದು 1200 ರೂಪಾಯ್ದು ಇನ್ಕಮ್ ಬಂತ. ಹಂಗ ನೆಕ್ಸ್ಟ್ ಇನ್ನೊಬ್ರಿಗೆ ಶೇರ್ ಮಾಡ್ಕೊಂತ ಶೇರ್ ಮಾಡ್ಕೊಂತ 5 ತಿಂಗಳಾದ್ನ ಈ ಕಂಪ್ನಿಗೆ ಬಂದ. ಈ ತಿಂಗಳ ಜನವರಿ ಒಳಗೆ ಬ್ರಾನ್ಸ್ ಡೈರೆಕ್ಟರ್ನು ಫಸ್ಟ್ ಸ್ಟೆಪ್ ಅದು ಡೈರೆಕ್ಟರ್ ಲೆವೆಲ್, ಆ ಬ್ರಾನ್ಸ್ ಡೈರೆಕ್ಟರ್ನು ಲೆವೆಲಿಗೆ ಬಂದಿದ್ದೀನಿ. ನನಗೆ ಫಸ್ಟ್ ಬಂದಿದ್ದು 750, ಲಾಸ್ಟ್ ಬಂದಿದ್ದು ಹೈಯೆಸ್ಟ್ ಅಂದರೆ 1218 ರೂಪಾಯಿ. ಬ್ರಾನ್ಸ್ ಡೈರೆಕ್ಟರ್ ನಾಳೆ ಇಲ್ಲ ನಾಡ್ದು ಇನ್ಕಮ್ ಬರುತ್ತೆ ಅಂತ ಎಲ್ಲರಿಗೂ 10ನೇ ತಾರೀಕಿಗೆ. ಇಷ್ಟು ಹೇಳಿ ನನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.